ಒಂದು ಸೆಕ್ಷನ್ ಕೋಟಿಗಟ್ಟಲೆ ಬಂಡವಾಳ ಹಾಕಿ, ನೂರಾರು ಕೋಟಿ ಬಂಡವಾಳ ಹಾಕಿ ಮಾಡುವಂತ ಒಂದು ಸೆಕ್ಷನ್. ಇನ್ನೊಂದು ನೀವು ಪ್ರಾರಂಭದಿಂದ ಮಾಡಿಕೊಂಡು ಎಲ್ಲರೂ ಯಾರು ಏಕ್ದಮ್ ದೊಡ್ಡವರಾಗಿಲ್ಲ, ಎಲ್ಲರಿಗೂ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು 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 ಹೋಗಿದ್ದಾರೆ. 100 ಕೋಟಿ ಬರೋದಂತ ಒಂದ್ ಲೆಕ್ಕ, 100 ಕೋಟಿ ಆದ್ಮೇಲೆ ಬರೀ ಸೊಲೆ ಸೇರಿಸ್ಕೊಳ್ಳೋದಷ್ಟೇ ಲೆಕ್ಕ. You should not only look at the labour who create more employment ಇದಾರಲ್ಲ, ಅವನಿಗೆ ಶಕ್ತಿ ನಾವು ತುಂಬಬೇಕು. ಅಂದ್ರೆ ನಿಮ್ ಶಕ್ತಿ ಕೊಟ್ರೆ ನೀವು ಲೇಬರ್ಗೆ ಶಕ್ತಿಯನ್ನು ಕೊಡ್ತೀರಿ.